ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಎಲ್ಲರಿಗೂ ಶ್ರಾವಣದ ಶುಭಾಶಯಗಳನ್ನು ತಿಳಿಸ್ತಾ, ಶ್ರಾವಣ ಮಾಸ ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದಂತಹ ಮಾಸ. ಈ ಮಾಸದೊಳಗ ಮಾಂಸ ಭಕ್ಷಣೆಯನ್ನು ಬಿಟ್ಟು ಸದಾವಕಾಲ ಶಿವನ ಧ್ಯಾನದೊಳಗಿದ್ರೆ ಬಹಳಷ್ಟು ಪುಣ್ಯ ಪ್ರಾಪ್ತಿಯಾಗ್ತತಿ ಅಂತಕ್ಕಂಥದ್ದನ್ನು ನಮ್ಮ ಸನಾತನ ಪರಂಪರೆಗಳು ಘಂಟಾಘೋಷವಾಗಿ ಸಾರಿಕೊಂಡು ಬಂದಿದ್ದಾವೆ. ಹೀಗಿರುವಂತಹ ಸಂದರ್ಭದೊಳಗ ಸರ್ವಜ್ಞ ಕವಿ ಬಹಳ ಸುಂದರವಾದ ಒಂದು ವಚನವನ್ನು ಬರಿತಾನ. ಎಂಜಲವು ಶೌಚವು ಸಂಜೆಯೆಂದೆನಬೇಡ, ಕುಂಜರವು ವನವ ನೆನೆವಂತೆ, ಬಿಡದೆ ನಿರಂಜನನ ನೆನೆಯು ಸರ್ವಜ್ಞ ಅಂತೇಳಿ. ಅಂದ್ರ ಈ ಶ್ರಾವಣ ಮಾಸದೊಳಗ ಒಂದು ತಿಂಗಳುಗಳ ಪರ್ಯಂತರವಾಗಿ ನಾವು ಏನ್ ಮಾಡ್ಬೇಕಂದ್ರ, ಕೇವಲ ಪರಮಾತ್ಮ ಅಂದ್ರ ಪರಮಾತ್ಮ ಅಂತ ಅಷ್ಟೇ ಅಲ್ಲ, ನಮ್ಮ ಇಷ್ಟ ದೇವತೆಗಳು ಯಾರಿದಾರಲ್ಲ ಅವರನ್ನ ನಾವು ಮನಪೂರ್ವಕವಾಗಿ ಕುಂತಾಗ ನಿಂತಾಗ ನಮಗ ಸಮಯ ಸಿಕ್ಕಾಗ ನಾವು ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಲೇಬೇಕು ಅಂತಕ್ಕಂಥದ್ದು. ನಮಗ ನಾಮಸ್ಮರಣೆ ಮಾಡಾಕ ನೆನೆಯಲಿಕ್ಕೆ ಸಮಸ್ಯೆ ಆದ್ರ ಆ ನೆನೆದವರ ನುಡಿಗಳನ್ನಾದರೂ ಕೇಳಬೇಕು ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ತನ್ನ ಒಂದು ತ್ರಿಪದಿಯೊಳಗೆ ಬಹಳ ಸುಂದರವಾಗಿ ಬರಿತಾನ. ಎಂಜಲವು ಶೌಚವು, ಈ ಒಂದು ಮಾಸದೊಳಗ ನಾವು ಮಡಿ ಮೈಲಿಗೆ ಅನ್ನೋದನ್ನೂ ಸಹಿತ ಮರೆತು ಸಂಜೆಯೆಂದೆನಬೇಡ, ನಮಗೀಗ ಎಲ್ಲ ಕತ್ಲಾತು, ಇನ್ಮ್ಯಾಲ ನಾವು ಏನು ಮಾಡಕ್ ಸಾಧ್ಯ ಇಲ್ಲ ಅಂಥೇಳಿ ಆ ಸಮಯವನ್ನಾಗ್ಲಿ ಶೌಚ ಶೌಚವನ್ನಾಗ್ಲಿ ಇವು ಯಾವುದನ್ನೂ ಸಹಿತ ಲಕ್ಷ್ಯ ಕೊಡದಂಗ ಕುಂಜರವು ವನವ ನೆನೆವಂತೆ. ಕುಂಜರ ಅಂತಂದ್ರ ಆನೆ. ಆನೆ ಸದಾವಕಾಲ ಆ ಹಚ್ಚ ಹಸರಾಗಿರ್ತಕ್ಕಂಥ ಆ ಅರಣ್ಯವನ್ನ ತನ್ನ ಕನಸಿನೊಳಗ ತನ್ನ ಕಣ್ಣಿನೊಳಗ ತುಂಬಿಕೊಂಡಿರ್ತದಂತ. ಯಾಕಂದ್ರ ಆನೆಗೆ ದೊಡ್ಡದಾದ ಹೊಟ್ಟೆ ಇರುವುದರಿಂದ ತನ್ನ ಹೊಟ್ಟೆಯನ್ನು ತುಂಬಿಸ್ಕೊಳ್ಳಿಕ್ಕೆ ತನ್ನ ಕನಸಿನೊಳಗೂ ಸಹಿತ ಆ ಹಚ್ಚ ಹಸಿರಾದಂತಹ ಕಾನನವನ್ನ, ದೊಡ್ಡ ದಟ್ಟ ಅರಣ್ಯವನ್ನ ಕನಸು ಕಾಣ್ಕೊಂತ ನಿಲ್ಲುವಂಗ ನಾವು ಏನು ಮಾಡ್ಬೇಕಂದ್ರ ಪ್ರತಿ ಕ್ಷಣವೂ ಸಹಿತ ಎಡೆಬಿಡದೆ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಸದಾವಕಾಲ ನಮ್ಮ ನಾಲಿಗೆಯ ಮೇಲೆ ಉಚ್ಚಾರ ಮಾಡ್ತಾ ಇರಬೇಕು, ಅಥವಾ ನಮ್ಮ ಮನಸ್ಸಿನೊಳಗ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡ್ತಾ ಇರಬೇಕು ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ಬಹಳ ಸ್ಪಷ್ಟವಾಗಿ ಬರೆದಿದ್ದಾನ. ಇನ್ನು ಹೆಂಗೆ ಸ್ಮರಣೆ ಮಾಡಬೇಕು ಅಂತ ಅನ್ನುವಂಥ ಒಂದು ಪ್ರಶ್ನೆ ಬಂದ್ರ, ಮತ್ತೊಬ್ಬರಿಗೆ ಕೇಳುವಂಗ ಮಾಡ್ಯಾರ ಕೇವಲ 20% ಫಲ ಪ್ರಾಪ್ತಿ ಆಗ್ತತಿ. ಕೇವಲ ನಮಗ ನಾವು ಪಠನೆ ಮಾಡಿದ್ದು ನಮಗಷ್ಟ ಕೇಳುವಂಗ ಪಠನೆ ಮಾಡಿದ್ರೆ 50% ಫಲ ಪ್ರಾಪ್ತಿ ಆಗ್ತತಿ. ಇನ್ನು ಮಂದಿಗೆ ಕೇಳ್ದಂಗನೂ ನಮಗೆ ಕೇಳ್ದಂಗನೂ ಕೇವಲ ಕಣ್ಣು ಮುಚ್ಚಿಕೊಂಡು ಮನಸ್ಸಿನೊಳಗನ ಆ ಪರಮಾತ್ಮನನ್ನ ಧ್ಯಾನ ಮಾಡಿದ್ರೆ 100ಕ್ಕೆ 100% ಆ ಒಂದು ನಾಮದ ಪೂಜೆಯ ಫಲ ನಮಗೆ ದೊರಿತೈತಿ ಅಂತಕ್ಕಂಥದ್ದು. ಆದ್ದರಿಂದ ನಾವು ಮತ್ತೊಬ್ಬರಿಗಾಗಿ ಅಲ್ಲ, ಪರರಿಗಾಗಿ ಅಲ್ಲ, ನಮಗಾಗಿ ನಾಮಸ್ಮರಣೆಯನ್ನು, ಭಗವಂತನ ನಾಮಸ್ಮರಣೆಯನ್ನು ಮತ್ತೊಬ್ಬರಿಗೆ ಕೇಳುವಂಗ ಮಾಡೋದಕ್ಕಿಂತ ಮನಸ್ಸಿನೊಳಗನ ಮನಸ್ಸಿನ ಕಲ್ಮಶ ದೂರ ಆಗುವಂಗ ಏಕಾಗ್ರ ಚಿತ್ತದಿಂದ ಆ ಪರಮಾತ್ಮನ ನಾಮಸ್ಮರಣೆಯನ್ನು ನಾವು ನಮ್ಮ ಮನಸ್ಸಿನೊಳಗ ಮಾಡಿದ್ದ ನಿಜ ಇದ್ರೆ ನಮಗೆ 100ಕ್ಕೆ 100ರಷ್ಟು ಫಲ ಪ್ರಾಪ್ತಿಯಾಗೋದ್ರೊಳಗೆ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಶ್ರಾವಣ ಮಾಸ ತಮ್ಮೆಲ್ಲರಿಗೂ ಸಹಿತ ಭೋಗ ಭಾಗ್ಯಗಳನ್ನು ಕೊಟ್ಟು ಕಾಪಾಡುವಂಥ ಮಾಸ ಆಗಲಿ ಅಂತಕ್ಕಂಥ ಒಂದು ಶುಭ ಹಾರೈಕೆಯೊಂದಿಗೆ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ.